ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ವಾಟರ್ ಹೀಟರ್ನ ಹೇಗೆ ಕೂಡ ಯೂಸ್ ಮಾಡೋದು ಅಂತ ತಿಳಿದುಕೊಳ್ಳೋಣ ಬನ್ನಿ. ನೋಡಿ, ನೀವು ನೋಡ್ತಾ ಇದ್ದೀರಾ, ಇದು ವಾಟರ್ ಹೀಟ್ರ್ ಕೂಡ. ಈ ವಾಟರ್ ಹೀಟ್ರನ್ನ ಹೀಟ್ರನ್ನ ಹೇಗೆ ಕೂಡ ಯೂಸ್ ಮಾಡೋದು ಅಂತ ಕೂಡ ನೋಡೋಣ. ನೋಡಿ, ಬಕೆಟ್ ಒಳಗಡೆ ಕೂಡ ಫುಲ್ಲನ್ನಾಗಿ ಫುಲ್ಲಾಗಿ ಕೂಡ ಹಾಕ್ಬಾರ್ದು. ಬಕೆಟ್ ಒಳಗಡೆ ನೋಡಿ ಚಿತ್ರನ ಕೂಡ ಕೊಟ್ಟಿದ್ದಾರೆ, ನೀರನ್ನು ಕೂಡ ಕಮ್ಮಿ ಮಾಡಿ ಕೂಡ ಹಾಕ್ಬಾರ್ದು. ಇಲ್ಲಿ ನೋಡಿ ಕರೆಕ್ಟಾಗಿ ಕೂಡ ಕೊಟ್ಟಿದ್ದಾರೆ. ಅದು ಎಲ್ಲಿ ಕೂಡ ಒಂದು ಏನಿರುತ್ತೆ ಇದು ಅರ್ಥಿಂಗ್ ಅನ್ನೋದು ಅಲ್ಲಿ ಗಂಟ ಕೂಡ ಹಾಕಬೇಕು ನೀರನ್ನು, ಅಷ್ಟಾಕಿ ಕೂಡ ಯೂಸ್ ಮಾಡಬೇಕು. ನೋಡಿ, ವಾಟರ್ ಹೀಟ್ರ್ ಇದೆ, ಇದನ್ನ ಬಿಚ್ಚಿ ನೋಡೋಣ ಯಾವ ರೀತಿ ಇದೆ, ಇದನ್ನ ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಇದೆ, ಓಪನ್ ಮಾಡೋಣ. ನೋಡಿ, ಈ ರೀತಿ ಇದೆ. ಇಲ್ಲಿನ ಚಿತ್ರ ನೋಡಿ ಎಷ್ಟು ಹಾಕಬೇಕು ಅಂತ ಕೊಟ್ಟಿದ್ದಾರೆ. ನೀರನ್ನ ಫುಲ್ಲಾಗಿ ಕೂಡ ಹಾಕ್ಬಾರ್ದು, ನೀರನ್ನ ಅರ್ಧಕ್ಕೂ ಕೂಡ ಹಾಕ್ಬಾರ್ದು. ಅರ್ಥಿಂಗ್ ಇದೆಯಲ್ಲ ಅಲ್ಲಿಗೆ ಮಾತ್ರ ಹಾಕಬೇಕು. ಇದೇ ಕೂಡ ಅರ್ಥಿಂಗ್ದು, ಇಷ್ಟಕ್ಕೆ ಮಾತ್ರ ನೀರು ಬರೋ ಥರ ಹಾಕಬೇಕು. ಇದರಲ್ಲಿ ಇನ್ನೂ ಏನೇನು ಕೊಟ್ಟ ನೋಡಿ. ಇಲ್ಲಿ ಮಿನಿಮಮ್ ಟು ಮ್ಯಾಕ್ಸಿಮಮ್ ಅಂತ ಕೊಟ್ಟಿದ್ದಾನೆ. ವಾಟರ್ ಲೆವೆಲ್ ಇದೆ ನೋಡಿ. ಇಲ್ಲಿ ಮ್ಯಾಕ್ಸಿಮಮ್ ಕೊಟ್ಟಿದ್ದಾನೆ, ಇಲ್ಲಿ ಮಿನಿಮಮ್ ಕೂಡ ಕೊಟ್ಟಿದ್ದಾನೆ. ಇಲ್ಲಿಂದ ಇಲ್ಲಿವರೆಗೂ ಕೂಡ ನೀರನ್ನು ಕೂಡ ಹಾಕ್ಬೋದು, ಅದಕ್ಕಿಂತ ಜಾಸ್ತಿ ಕೂಡ ಕಮ್ಮಿ ಹಾಕ್ಬಾರ್ದು. ಕರೆಕ್ಟಾಗಿ ಕೂಡ ಸೆಂಟ್ರ್ ಮಾಡ್ಕೊಂಡ್ರೆ ಸಾಕು. ಇಷ್ಟು ನೀರನ್ನು ಹಾಕೋಣ, ಹೇಗೆ ಹೀಟಾಗುತ್ತೆ ಅಂತ ನೋಡೋಣ. ಇದ್ರ ಕ್ವಾಲಿಟಿ ಹೇಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ತೋರಿಸ್ತೀನಿ ನೋಡಿ. ಈಗ ಹಾಕ್ತಾ ಇದ್ದೀನಿ.
Waiting for the final gates to open to a new tomorrow, moving with the motion, following the light Sets me
ಈಗ ಪ್ಲಗ್ ಪಾಯಿಂಟ್ಗೆ ಹಾಕಿದ್ದೀನಿ ನೋಡಿ, ಇಲ್ಲಿಂದ ಇಲ್ಲಿದೆ. ಕಡ್ಡಿನ ಕೂಡ ಕರೆಕ್ಟಾಗಿ ಮಡಗೋಣ. ವಾಟ್ರ್ ಲೆವೆಲ್ ಎಷ್ಟಿದೆ ನೋಡಿ, ಇನ್ನೂ ಕೂಡ ನೀರನ್ನು ಕೂಡ ಹಾಕಬೇಕು. ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿ ಮಿನಿಮಮ್ ತನಕ ಕೂಡ ನೀರನ್ನು ಕೂಡ ಹಾಕಿದ್ದೀನಿ. ಇನ್ನೂ ಕೂಡ ನೀರನ್ನು ಕೂಡ ಹಾಕ್ಬೋದು. ನೋಡಿ, ನೀರನ್ನು ಕೂಡ ಇವಾಗ ಮಿನಿಮಮ್ಗಿಂತ ಜಾಸ್ತಿ ಹಾಕಿದ್ದೀನಿ ನೀರನ್ನ. ಇವಾಗ ಆನ್ ಮಾಡೋಣ, ಹೇಗೆ ಹೀಟ್ ಆಗುತ್ತೆ ಅಂತ ನೋಡೋಣ. ನೀರು ಇಲ್ಲಿ ಗಂಟೆ ಇದೆ, ಮಿನಿಮಮ್ ಲೆವೆಲ್ ತನಕ ಇದೆ ನೋಡಿ. ಈಗ ಆನ್ ಮಾಡ್ತೀನಿ. ವಾಟರ್ ಪ್ರೂಫ್ ಅಂತ ಕೂಡ ಹೇಳಿದ್ದಾರೆ, ಆದರೂ ಕೂಡ ನೀರಿಗೆ ಕೈ ಹಾಕಿ ನೋಡೋದೆಲ್ಲ ತುಂಬ ಡೇಂಜರು. ನೀರು ಕೈಯೆಲ್ಲ ಹಾಕ್ಬಾರ್ದು. ಆನ್ ಮಾಡ್ತೀನಿ. ಇವಾಗ ಆನ್ ಆಗಿದೆ. ಒಂದು ಐದು ಹತ್ತು ನಿಮಿಷ ಆದಮೇಲೆ ಹೀಟ್ ಆಗೈತೆ ಇಲ್ವ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈಗ ನೀರು ಕಾಯ್ತಾ ಇದೆ, ಹೇಗೆ ಕಾಯ್ತಾ ಇದೆ ಅಂತ ನೋಡಿ. ಸಣ್ಣ ಸಣ್ಣ ಗುಳ್ಳೆ ಹೊಗೆಗಳು ಕಾಣಿಸ್ತಾ ಇದೆಯಾ ನೋಡಿ, ಕಾಯ್ತಾ ಇದೆ ನೀರು, ಸಣ್ಣ ಸಣ್ಣ ಗುಳ್ಳೆಗಳು ಹೋಗ್ತಾ ಇದೆ ನೋಡಿ. ಈ ನೀರಿಗೆ ಈ ಥರ ನೀವು ಹೀಟ್ರ್ ಹಾಕಿದಾಗ ಕೂಡ ಒಂದು ಕಡ್ಡಿನ ಯೂಸ್ ಮಾಡ್ಕೊಂಡ್ರೆ ಒಳ್ಳೆಯದು. ನೋಡಿ, ಹೇಗೆ ಕೂಡ ಹೋಗ್ತಾ ಇದೆ ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆಗಳು. ಈಗ ಅರ್ಧ ಗಂಟೆ ಕೂಡ ನೀರನ್ನ ಹೀಟ್ರನ್ನ ಕೂಡ ಹಾಕಿದ್ದೀವಿ. ಅರ್ಧ ಗಂಟೆ ಮೇಲೆ ಜಾಸ್ತಿ ಕೂಡ ಹಾಕ್ಬಾರ್ದು, ಇವು ಲೋ ಕೆಪಾಸಿಟಿ ಇರ್ತವೆ, ಹಾಳಾಗೋ ಚಾನ್ಸಸ್ ಇರ್ತವೆ. ನೋಡಿ, ಈಗ ಆಫ್ ಮಾಡೋಣ ಸಾಕು. ಯಾವುದೇ ಕಾರಣಕ್ಕೂ ನೀರಲ್ಲಿ ಕೂಡ ಕೈಯನ್ನು ಕೂಡ ಇಡೋಕ್ಕೆ ಹೋಗ್ಬೇಡಿ. ವಾಟರ್ ಪ್ರೂಫ್ ಇದ್ದರೂ ಕೂಡ ಇಡೋಕ್ಕೆ ಹೋಗ್ಬೇಡಿ. ಅದೇನಾರು ಹಾಳಾಗಿತ್ತು ಅಂದರೂ ಕೂಡ ಕರೆಂಟ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಯಾವಾಗಲೂ ಕೂಡ ಸೇಫ್ಟಿ ತಗೊಂಡು ಮಾಡಿ. ಸ್ವಿಚ್ಚನ್ನು ಆಫ್ ಮಾಡ್ಕೊಂಡು ಮಾಡೋದು ತುಂಬ ಒಳ್ಳೆಯದು. ನೋಡಿ, ಈಗ ಫುಲ್ಲು ಕೂಡ ಅದು ಹೀಟ್ ಆಗಿರುತ್ತೆ. ಹೀಟ್ ಆದಮೇಲೆ ಇದನ್ನ ತಗೊಂಡು ತಣ್ಣೀರೊಳಗೆ ಹಾಕಿ ಫುಲ್ಲು ಕೂಲಾಗ್ಬಿಡುತ್ತೆ. ನೋಡಿ, ಇಷ್ಟೇ ವಾಟರ್ ಹೀಟ್ರನ್ನು ಕೂಡ ಯೂಸ್ ಮಾಡೋದು. ಇಲ್ಲಿ ಮಿನಿಮಮ್ ಟು ಮ್ಯಾಕ್ಸಿಮಮ್ ಅಂತ ಕೊಟ್ಟಿದ್ದಾರೆ ನೋಡಿ. ನೀವು ಕರೆಕ್ಟಾಗಿ ಆ ಗೀರ್ನ ಒಳಗಡೆ ಕೂಡ ಯೂಸ್ ಮಾಡಿ, ಯಾ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಇಲ್ಲಾಂದರೆ ಕೂಡ ಹಾಳಾಗೋ ಚಾನ್ಸಸ್ ಇರುತ್ತೆ, ಕರೆಂಟ್ ಹೊಡ್ಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. Thank you, ಧನ್ಯವಾದಗಳು. ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.